ಆಯ್ತು, bigboss ನೋಡ್ತೀರಾ?
ಹಾಂ, bigboss ನೋಡ್ತೀವಿ.
ಯಾವ ಎಲ್ಲ ಸೀಸನ್ ನೋಡ್ಕೊಂಡ್ ಬಂದಿದ್ದೀರಾ?
ಎಲ್ಲ ಸೀಸನ್ ನೋಡ್ಕೊಂಬಂದು.
ಈ ಸೀಸನ್ ಅಲ್ಲಿ ನಿಮಗೆ?
ಈ ಸೀಸನ್ ಲೆವೆಂತ್ ಸೀಸನ್ ಸೂಪರ್ ಆಗಿದೆ, ಚೆನ್ನಾಗಿದೆ.
ಹ್ಮ್
ಅದರಲ್ಲೂ ಹೈಲೈಟು ಮಂಜಣ್ಣ, ಅವ್ರನ್ನ ರಾಜನ್ ಮಾಡ್ಬಿಟ್ಟು ಸಖತ್ತಾಗಿದೆ, ಚೆನ್ನಾಗಿದೆ, ನೋಡೋಕ್ಕೆ ಒಂಥರ ಖುಷಿ ಆಗಿದೆ.
ಹಾಂ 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 ಓಕೆ, ನಿಮಗೆ ಯಾರು ಗೆಲ್ಲಬೇಕು ಅನ್ಸುತ್ತೆ?
ಆಮೇಲೆ ಅವ್ರು ಏನು ಚೈತ್ರ, ಕುಂದಾಪುರ ಚೈತ್ರ ಏನು ಅಷ್ಟೊಂದು ಕೋಪ ಮಾಡ್ಕೊಂಡ್ಬಿಡ್ತಾರೆ ಅಮ್ಮ, ಶಾರ್ಟ್ ಟೆಂಪರ ಅಮ್ಮ.
ಹಾಂ, ಹೆಣ್ಮಕ್ಳೇ ಹಂಗೆ ತಾನೆ?
ಅಯ್ಯೋ, ಅವ್ರು ಬಾಸು ಬಾಸು ಅಂತ ರೇಗ್ಸಾಕ್ಬಿಡ್ತಾರೆ ಅವ್ರ ಪಾಪ.
ಹಾಂ
ಇವರು ಅವ್ರ ಹೆಸರನ್ನ ತ್ರಿವಿಕ್ರಮ ಅವರು ಅಲ್ಲ, ಇನ್ನೊಬ್ರು ಯಾರೋ ಹೊಸ ಬಂದ್ರಲ್ಲ,
ಹಾಂ
ಅವ್ರದ್ದು ಚೆನ್ನಾಗಿತ್ತಲ್ಲ ಲಾಯರು.
ಅಲ್ಲ ಇನ್ನೊಬ್ರು ಅಲ್ಲ ಅಲ್ಲ ಅವರು ಜಗದೀಶ್, ಜಗದೀಶ್ ಅವ್ರದ್ದು ಮತ್ತೆ ಇವ್ರದ್ದು ಹಂಸ ಅವ್ರದ್ದು, ಅವರಿಬ್ಬರು ಕಾಂಬಿನೇಷನ್ ಸೂಪರ್ ಆಗಿತ್ತು, ನೋಡಕ್ ಚೆನ್ನಾಗಿತ್ತು.
ಅವ್ರು ಜಗದೀಶ್ ಅವರು.
ಹಾಂ, ನೋಡ್ತೀರಾ
ರಜತ್
ಆ
ರೆಗ್ಯುಲರ್?
ರಜತ್ ಅವರು.
ರಜತ್ ಅವರು, ಹಾ ರಜತ್ ಅವ್ರು ಬಾಸು ಬಾಸು ಅನ್ಕೊಂಡು ಪುನಃ ನಮ್ಮ ಗೋಲ್ಡ್ ಸುರೇಶ್ ಅವರು ಹಂಗೆ ಅನ್ಬಿಟ್ರು, ಬಾಸು ಅಂದ್ಬಿಟ್ರು.
ಹಾಂ
ನಮಗೇನು ಬಾಸು ಅಂತ, ಇವಾಗ ನಾವು ಬಾಸು ಅಂದ್ಬಿಡ್ಕರ್ನ.
ಹಾಂ. ಸೊ ಈಗ ನಿಮ್ ನಿಮ್ಗೆ ಯಾರು favourite contestant?
Manjanna sir, Manjanna
Manjanna. ಯಾರು ಗೆಲ್ಲಬೇಕು?
ಗೆಲ್ಲದು ತ್ರಿವಿಮಿಕ್ ತ್ರಿವಿಕ್ರಮ್ ಬರಬೇಕು ಅಂತ.
ತ್ರಿವಿಕ್ರಮ್.
ತ್ರಿವಿಕ್ರಮ ಅವರು ತುಂಬ ಚೆನ್ನಾಗಿ ಆಡ್ತಾರೆ ಸರ್, ಅವರು ಚೆನ್ನಾಗಿ ಆಡ್ತಾರೆ.
ಯಾಕೆ ಯಾಕೆ ಹಂಗೆ ಅನ್ಸುತ್ತೆ? ಹ್ಞೂ ಹ್ಞೂ
ಫಿನಾಲೆವರೆಗೂ ಬರ್ತಾರೆ ಅಂದರೆ ಸೌಂದರ್ಯನು ಇವರು ಐಶ್ವರ್ಯನೂ ಬರ್ಬೋದು.
ಹ್ಞೂ
ಹಾಂ, ಅವರು ಚೆನ್ನಾಗಿ ಆಡ್ತಾರೆ.
ಯಾರು ಟಾಪ್ ಫೈವಲ್ಲಿ ಯಾರು ಇರ್ತಾರೆ ಅನ್ಸುತ್ತೆ?
ಟಾಪ್ ಫೈಯಲ್ಲಿ ತ್ರಿವಿಕ್ರಮ ಇಲ್ಲ ಮಂಜಣ್ಣ ಸರ್, ಇಬ್ಬರೇ.
ಹಾಂ ಹಾಂ, ಅವರಿಬ್ರು ಸರಿ, ಇನ್ನ ಮೂರು ಜನ ಮಿಕ್ಕಿದವ್ರು.
ಅವರಿಬ್ಬರಲ್ಲಿ
ಟೋಟಲ್ ಐದು ಜನ ಟಾಪ್ ಫೈವ್.
ಟಾಪ್ ಫೈನಾ ಅವರು ಯಾರು?
ಹನುಮ ಹನುಮಂತ ಹನುಮಂತ
ಹನುಮಂತ ಸರ್, ಹನುಮಂತು
ಹ್ಞೂ ಹನುಮಂತು ಆಟ ಇಷ್ಟ ಆಗತ್ತಾ ನಿಮಗೆ?
ಕೆಲವೊಂದು ಆಟ ಆಗುತ್ತೆ, ಬಟ್ ತರಲೇ ಸ್ವಲ್ಪ ಇದು ಪಾಪ ರೇಗಿಸ್ತಾ ಇರ್ತಾರೆ.
ಅವ್ರ ಜೋಡಿ ಹೇಗಿದೆ? ಅವ್ರಿಬ್ರು ಕೂಡ ಆಡ್ತಾರಲ್ಲ
ಇಬ್ರು ಫ್ರೆಂಡ್ಸ್
ಹಾಂ ಹಾಂ ಚೆನ್ನಾಗಿದೆ ಚೆನ್ನಾಗಿದೆ.
ಧನ್ರಾಜ್ ಅವರು.
ಧನರಾಜ್ ಅವರು ಚೆನ್ನಾಗಿ.
ಚೆನ್ನಾಗಿದೆ ಚೆನ್ನಾಗಿದೆ.
ಧನರಾಜ್ ಅವ್ರದ್ದು ಹೌದು ಚೆನ್ನಾಗಿತ್ತು ಅವರಿಬ್ರು.
ಅವ್ರು ಇವ್ನು ಬಿಟ್ಕೊಡಲ್ಲ, ಇವ್ರು ಅವ್ರನ್ನ ಬಿಟ್ಕೊಡಲ್ಲ.
ಹೌದು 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 ಹೌದು, ಧನರಾಜ್ಗೆ ಅವ್ರಿಗೂ ಚೆನ್ನಾಗಿದೆ.
ಹಾಂ,
ಜೋಡಿ ಚೆನ್ನಾಗಿದೆ.
ಈಗ ಸುದೀಪ್ ಸರ್ ಏನೋ ಮುಂದಿನ ಸೀಸನ್ ಏನೋ ನಡೆಸಲ್ಲ ಅಂತ ಹೇಳ್ತಿದ್ದಾರೆ.
ಹೌದು ಸರ್, ಭಾಳ ಬೇಜಾರಾಯಿತು ವಿಷಯ ಕೇಳಿ. ಯಾಕೆ ಏನು ಸ್ವಲ್ಪ ಹೇಳ್ಬೇಕು ಅವರು ಟಿ ವಿನಲ್ಲಿ ಬಿಗ್ ಬಾಸಲ್ಲಿ ಹೇಳ್ಬೇಕು, ಯಾಕೆ ನಡ್ಸೋಕ್ಕಲ್ಲ, ಏನು ತೊಂದರೆ, ಏನು ಪ್ರಾಬ್ಲಮ್ಮು.
ಹ್ಞೂ
ಅವರಿಲ್ಲ ಅಂದರೆ ಹೋಯ್ತು bigboss, ಅವರಿದ್ರೇ bigboss.
ಹ್ಞೂ ಬೇರೆಯವ್ರು ನಡೆಸಿದ್ರೆ ಆಗಲ್ಲ ಅಂತೀರಾ?
ಹಾಂ, ಬೇರೆಯವ್ರು ನಡ್ಸಿದ್ರೆ ಅಷ್ಟೊಂದು ಎಫೆಕ್ಟ್ ಇರಲ್ಲ ಸರ್. ಫಿಫ್ಟಿ ಪರ್ಸೆಂಟ್ ಜನ ನೋಡೋದು ಕಮ್ಮಿ ಆಗ್ಬಿಡ್ತಾರೆ.
ಕ್ಲಿಕ್ ಸಿಗಲ್ಲ ಅಷ್ಟು ಅಷ್ಟು ಸಿಗಲ್ಲ.
ಹ್ಞೂ ಹ್ಞೂ
ಫಿಫ್ಟಿ ಪರ್ಸೆಂಟ್ ಜನ ನೋಡಿ ಬೇಕಾದ್ರೆ ನಾನು ಹೇಳ್ತೀನಿ, ನೋಡೋದು ಕಡಿಮೆ ಆಗ್ಬಿಡ್ತಾರೆ ಬಿಗ್ ಬಾಸ್ನ.
ಹ್ಞೂ
ಇವಾಗ ಸುದೀಪ್ಗೋಸ್ಕರ, ಹಾಂ ಸುದೀಪ್ಗೋಸ್ಕರನೇ ಓಡ್ತಾ ಇರೋದೇ ಅದು.
Kannada bigboss
ಅವ್ರು ನಡ್ಸೋ ರೀತಿ, ಅವ್ರ
ಹ್ಞೂ ಹ್ಞೂ
ಅವರು
ಸ್ಟೈಲು, ಅವ್ರು ಮಾತಾಡೋ ಸ್ಟೈಲು ಅದೆಲ್ಲ.
ಹ್ಞೂ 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 ಓಕೆ.
ಅವ್ರೇನೇ ಇದು ವಾರ ವಾರ ಇದು ಮಾಡ್ತಾರಲ್ಲ ಅವರು, ಅವ್ರು ಚೆನ್ನಾಗಿ ಮಾ ಇದು ಮಾಡ್ತಾರೆ ನಡ್ಸೋರು.
ಹಂಗಾಗಿ ಹಾಂ ಅಲ್ಲ, ಅವರು ಅವರು ನಡ್ಸೋರು ನೋಡಿ, ಅವ್ರು ಖಡಕ್ಕಾಗಿ ಅಮ್ಮಂಗೆ ಏನು ಹೇಳಿದ್ರು, ನೋಡಮ್ಮ ಇದು Kannada Bigg Boss, Telugu Bigg Boss ಅಲ್ಲ ಅಂತ ರೋಪ್ ಹಾಕ್ರು ನೋಡಿ. ಅದು ಯಾರಿಗೆ ಬರುತ್ತೆ ಧೈರ್ಯ ಹೇಳಿ?
ಹ್ಞೂ
ಆ ಅಮ್ಮ ಯಾರೋ ಒಂದು ಸ್ವಲ್ಪ ಏನೋ ಅವ ಹಾಂ
ಅವ್ರು ತೆಲುಗು ಬಿಗ್ ಬಾಸಿಗೆ ಹೋಗಿದ್ರು ಅದಕ್ಕೆ.
ಶೋಭಾ ಶೆಟ್ಟಿ.
ಹೇಳಿದ್ ಮಾತ್ರ ಕ್ವಶನ್ ಕೇಳಬೇಕು ಅಂದ್ರೆ ಅದು ಯಾರಿಗೂ ಬರಲ್ಲ ಅದು ಸಡನ್ನಾಗಿ.
ಹ್ಞೂ ಹೌದು.
ಸುಮ್ಮನೆ ಸೈಲೆಂಟ್ ಆಗ್ಬಿಡ್ತಾರೆ ಅವ್ರು. ಟಕ್ಕದ ಟಾಕ್ ಹೊಡಿಬೇಕು.
ನೀವು ನೋಡ್ತೀರಾ ಈಗ ಸುದೀಪ್ ಸರ್ ಇಲ್ಲ ಅಂದ್ರೆ ನೆಕ್ಸ್ಟ್ ಸೀಸನ್?
ಇಲ್ಲ ಸರ್, ಸುದೀಪ್ ಇಲ್ಲ ಅಂದ್ರೆ ನೋಡಲ್ಲ ಸರ್ ನಾವು.
ಓಕೆ.
ಆ, ಇಷ್ಟು ಸೀಸನು ಸುದೀಪ್ಗೋಸ್ಕರ ನೋಡಿದ್ದು.
ಸರ್, ಚೆನ್ನಾಗಿ ಮಾಡ್ಕೊಂತ ಬಂದಾರೆ.
ಸುದೀಪು ಚೆನ್ನಾಗಿ ಮಾಡ್ತಾರೆ ಅಂತಲ್ಲ, ಬಟ್ ಅವ್ರು ಹಾ ಅವ್ರ ಫ್ಯಾನು ಹಂಗೆ ಹಿಂಗೆ ಅಂತಲ್ಲ, ಜನರಲ್ ಆಗಿ ಚೆನ್ನಾಗಿ ನಡೆಸ್ಕೊಡ್ತಾರೆ ಅವ್ರು.
ಅವ್ರು ಹನ್ನೊಂದನೇ ಸೀಸನ್ ತನ ಅವ್ರ ಒಂದರಿಂದ ಹಿಡಿದು ಹನ್ನೊಂದು ತನ ಬಂದ್ರಲ್ಲ, ಅವರು ಚೆನ್ನಾಗಿ ನಡ್ಸ್ಕೊಂಡು ಹೊಂಟಾರೆ. ಹ್ಞೂ
ಸುದೀಪ್ ಸರ್ ಬಿಗ್ ಬಾಸ್ಗೆ ನಂಬರ್ ಒನ್,
ಒನ್
ನೀವು ಇಷ್ಟು ಹನ್ನೊಂದು ಸೀಸನು ನೋಡಿದ್ದೀರಾ, ಯಾವ್ದು ಫೇವ್ರೆಟ್ ಸೀಸನ್ ಚೆನ್ನಾಗಿದೆ, ಸಕ್ಕತ್ತಾಗಿತ್ತು ಅನ್ಸೋದು?
ನಂಬರ್ ಒನ್ ಅವರು. ಹೌದು ಸರ್,
ಯಾವ ಎಲ್ಲವೂ ಚೆನ್ನಾಗಿದಾವಲ್ಲ ಸರ್, ಎಲ್ಲವೂ ಚೆನ್ನಾಗಿದಾವೆ, ಎಲ್ಲವೂ
ಎಲ್ಲನೂ ಚೆನ್ನಾಗಿದೆ ಸರ್, ಎಲ್ಲನೂ ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆ.
ಆದರೂ ಇವಾಗಿಂತ ಅವಾಗ ಚೆನ್ನಾಗಿತ್ತು ತುಂಬ.
ಚೆನ್ನಾಗಿದಾವು.
ಹಾ, ಎಲ್ಲನೂ ಚೆನ್ನಾಗಿದೆ.
ಮುಂಚೆ.
ಹಾ, ಅವಾಗ್ಲೂ ಚೆನ್ನಾಗಿತ್ತು, ಬರ್ತಾ ಬರ್ತಾ ಚೆನ್ನಾಗಿ ನಡೆಸ್ತಾ ಮಾಡ್ತಾರೆ ಸರ್.
ಮುಂಚೆ ಚೆನ್ನಾಗಿ. ಇವಾಗೆಲ್ಲ ಸ್ವಲ್ಪ ಎಲ್ಲ ಚೇಂಜ್
ಹ್ಮ್
ಅವ್ರ ಡ್ರೆಸ್ ಸೆನ್ಸ್ ಇರ್ಬೋದು, ಅವ್ರ ಸ್ಟೈಲ್, ಮಾತಾಡೋ ಸ್ಟೈಲ್ ಇರ್ಬೋದು, ಅವ್ರು ನಡ್ಸೋ ಸ್ಟೈಲ್ ಇರ್ಬೋದು.
ಆಗವ್ರಲ್ಲ.
ಹೌದೌದು,
ಇವಾಗ ನಮಗ ಕೋಟಿಗೊಬ್ಬ ಪುನೀತ್ ರಾಜ್ಕುಮಾರ್ ನಡೆಸ್ತಾ ಇದ್ರು ಅಲ್ವಾ, ಅದನ್ನ ಬಿಟ್ರೆ ಬೇರೆ ಯಾರು ನಡ್ಸೋಕ್ಕಾಗಿದ್ದು ಆಗ್ಲಿಲ್ಲ. ಹಂಗೆ ಅದಕ್ಕೆ ಅದಕ್ಕೆ ತಕ್ಕನಂಗೆ ಅದು ಅವರು ತಮಿಳಲ್ಲೇ ಆಗಲಿ ಇವರು ಕಮಲ್ ಹಾಸನ್ ನಡೆಸ್ತಾ ಇದ್ರು, ಇವಾಗ ವಿಜಯ್ ಅವ್ರು ಬಂದವ್ರೆ, ಕಮಲ್ ಹಾಸನ್ ಬೆಸ್ಟು, ಚೆನ್ನಾಗಿ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಹಂಗಾಗಿ ನಮ್ಮ ಸುದೀಪ್ ಅವರು ನಮ್ಮ ಕನ್ನಡದಲ್ಲೇ ಆಲ್ ಓವರ್ ಬಿಗ್ ಬಾಸ್ನಲ್ಲೇ ನಂಬರ್ ಒನ್ನು.
ಸುದೀಪ್ ಅವ್ರ ಜಾಗದಲ್ಲಿ ಯಾರು ಬರ್ಬೋದು?
ತೆಲುಗುಗೆ ತಮಿಳಿಗೆ ಯಾವುದಕ್ಕೆ ಕಂಪೇರ್ ಮಾಡಿದ್ರೆ ಸುದೀಪು ಬಿಗ್ ಬಾಸ್ಗೆ ನಂಬರ್ ಒನ್ನು. ಅವರು ಚೆನ್ನಾಗಿ ನಡೆಸ್ಕೊಡ್ತಾವ್ರೆ. ಅವರು ಟಾಕ್ ಇರ್ಬೋದು, ಅವರು ಮೈಂಡ್ ಟಾಕ್ ಇರ್ಬೋದು, ಯೋಚನೆ ಯೋಚನೆ ಮಾಡಿ ಮಾತಾಡಲ್ಲ, ಪಟ್ ಟಕ್ ಅಂತ ಕೊಡ್ತಾರೆ.
ಹ್ಮ್
ಮೊನ್ನೆ ಅವ್ರು ಮಾತಾಡ್ತಾರೆ, ಟಕ್ ಅಂತ ಹೇಳಿದ್ರು, ಆನ್ಸರ್ ಹೇಳಿದ್ರು. ಅವೆಲ್ಲ ಎಲ್ಲಿ ಬರುತ್ತೆ? ಎಲ್ರಿಗೂ ಬರುತ್ತೆ ಸರ್ ಅದು.
ಹ್ಮ್ ಹ್ಮ್
ಇಮಿಡಿಯೇಟ್ಲಿ ಟ್ಯಾಲೆಂಟ್ ಎಲ್ಲರಿಗೂ ಅವರ ಮೈಂಡ್ ಸೆಟ್ ಅದನ್ನ ಬರ್ಕೊಳ್ತಾರೆ, ಏನಿಲ್ಲ ಅವಾಗಿಂದ ಅವಾಗೇ ಅದು ಕೊಡ್ಬೇಕಲ್ಲ ಆನ್ಸರು.
ಅದೊಂದು ಟ್ಯಾಲೆಂಟ್ ಬೇಕು ಸರ್, ನಡ್ಸ್ಕೊಂಡು ಹೋಗೋಂತ ಒಂದು ಟ್ಯಾಲೆಂಟ್ ಬೇಕು.
ಅದು ನಿರೂಪಣೆ ನಿನ್ ತುಂಬ ಚೆನ್ನಾಗಿ ನೀಟಾಗಿ ಇಲ್ಲಿವರೆಗೂ bigboss ಬಂದಿದ್ದ ಕಾರಣ ಸುದೀಪ್ ಸರ್.
ಹ್ಮ್ ಹ್ಮ್
ಸುದೀಪ್ ಕಂಟಿನ್ಯೂ ಮಾಡಿದ್ರೆ ಚೆನ್ನಾಗಿರುತ್ತೆ bigboss, ಇನ್ನು ಮುಂದೆ ಹೆಸರು ಮಾಡುತ್ತೆ. ಬಿಗ್ ಸುಬ್ಬ ಸುದೀಪ್ ಸರ್ ಇಲ್ಲ ಅಂದ್ರೆ
ನೋಡ್ತಾ ಇದೀವಿ.
ಹ್ಮ್
ಒಂದು ಫಿಫ್ಟಿ ಪರ್ಸೆಂಟು ನೋಡಿ ಬರ್ಕೊಳ್ಳೆ, ಆ ಜನ ನೋಡೋದು ಕಮ್ಮಿ ಆಗ್ಬಿಡ್ತಾರೆ.
ಹ್ಮ್
ಬೇರೆ ಯಾರೇ ಬಂದರೂ ಕಡಿಮೆ ಆಗ್ಬಿಡ್ತಾರೆ.
ಹ್ಮ್ ಹ್ಮ್
ಯಾರೇ ಯಾವ ಯಾರೇ ದೊಡ್ಡ ವ್ಯಕ್ತಿ ಬಂದರೂ ಅಷ್ಟು ಈ ಥರ ಇವ್ರ ಥರ ನಡ್ಸೋಕ್ಕಾಗಲ್ಲ.
ಆ ಜಾಗದಲ್ಲಿ ಯಾರನ್ನು hmm
ಇದು is best Sudeep sir, hands off Sudeep ಸರ್ಗೊಂದು.
ಅವ್ರನ್ನ ಬಿಟ್ಟು ಬೇರೆ ಯಾರನ್ನಾರ ಆ ಜಾಗದಲ್ಲಿ ನೋಡಕ್ ಇಷ್ಟಪಡ್ತೀರಾ?
ಇಲ್ಲ ಸರ್, ಆ ಜಾಗದಲ್ಲಿ ನೋಡೋಕೆ ಇಷ್ಟ, ಇಮೇಜು ಮಾಡೋಕ್ಕಾಗಲ್ಲ.
ಯಾರಿಲ್ಲ. ಹ್ಮ್ ಹ್ಮ್
ಅವ್ರ ಜಾಗದಲ್ಲಿ ಬಿಗ್ ಬಾಸ್ದಾಗೆ ಆ ಜಾಗದಲ್ಲಿ ಬೇರೆ ಯಾರನ್ನೂ ಇಮೇಜ್ ಮಾಡೋಕ್ಕೆ ಆಗಲ್ಲ. ಏನು ಸರ್ ಹೇಳೋದು, ಯಾರನ್ನೂ ಇಮೇಜ್ ಮಾಡೋಕ್ಕಾಗಲ್ಲ.
ಹ್ಮ್ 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 ಓಕೆ.